ಜುವೆಲರ್ಸ್ ಕ್ಷೇತ್ರದಲ್ಲಿ ದೇಶ ವಿದೇಶಗಳಲ್ಲಿ ತನ್ನದೇ ಆದಂತಹ ಒಂದು ಹೆಸರು ಮಾಡಿರುವ ಜೋಯಾಲುಕ್ಕಾಸ್ ಹಾಸನದಲ್ಲಿ ಪುನರ್ ಆರಂಭಗೊಂಡಿದೆ. ಬಿಎಂ ರಸ್ತೆಯ ಸುಸಜ್ಜಿತ ಕಟ್ಟಡಗಳಲ್ಲಿ ಹಾಸನ ಬ್ರಾಂಚ್ ಪುನಾರಂಭಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಚಾಲನೆ ಕೊಟ್ಟಿದ್ದಾರೆ. ಮೇಯರ್ ಗಿರೀಶ್, ಉಪಮೇಯರ್ ಹೇಮಲತಾ ಹಾಗೂ ಜೋಯಾಲುಕ್ಕಾಸ್ ಡಿವಿಷನಲ್ ಹೆಡ್ ಆಗಿರುವಂತಹ ರಾಜೇಶ್ ಕೃಷ್ಣ, ರೀಜನಲ್ ಮ್ಯಾನೇಜರ್ ಮಾಯಾ ಪ್ರಸಾದ್ ಉಪಸ್ಥಿತರಿದ್ದರು. ಹಾಸನ ಶಾಖೆ ಪುನಾರಂಭದ ಅಂಗವಾಗಿ ಭರ್ಜರಿ ಆಫರ್ಗಳನ್ನು ಕೊಟ್ಟಿದ್ದು, ಮೇಕಿಂಗ್ನಲ್ಲಿ ಶೇಕಡ ಐವತ್ತರಷ್ಟು ವಿನಾಯಿತಿ ಕೂಡ ಕೊಟ್ಟಿದೆ. ಒಂದು ತಿಂಗಳು ಈ ಆಫರ್ ಇರುತ್ತೆ. ಜೋಯಾಲುಕ್ಕಾಸ್ ಜುವೆಲರ್ಸ್ ದೇಶದಲ್ಲಿ ನೂರ ಏಳು, ವಿಶ್ವದಲ್ಲಿ ಸಾವಿರದ ನೂರ ಎಪ್ಪತ್ತೈದು ಶಾಖೆಗಳನ್ನು ಹೊಂದಿದೆ. ಹಾಸನದ ಚಿನ್ನಾಭರಣ ಪ್ರಿಯರು ಜೋಯಾಲುಕಾಸ್ಗೆ ಬಂದು ಖುಷಿ ಖುಷಿಯಾಗಿ ಚಿನ್ನಾಭರಣ ಖರೀದಿ ಮಾಡಿದ್ದಾರೆ. ಒಂದು ತಿಂಗಳ ಶೇಕಡ ಐವತ್ತರಷ್ಟು ಮೇಕಿಂಗ್ ಚಾರ್ಜ್ ವಿನಾಯಿತಿಯ ಸದುಪಯೋಗ ಪಡೆದುಕೊಳ್ಳೋದಕ್ಕೆ Joyalukkas divisional head Rajesh Krishna, regional manager Maya Prasad ಮನವಿ ಮಾಡಿದ್ದಾರೆ.
Sir, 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 please look here. Madam, madam, ma'am, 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 please look here. Ma'am, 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 please look here, sir, sir, sir. Sir, please look here, look here. Please look here. Hey.
Hassan branch renovate ಮಾಡಿದ್ದೇವೆ. ಅಂದರೆ ನಾವು ಟೆನ್ ಇಯರ್ಸಿಂದ ಹಾಸನದಲ್ಲಿದ್ದೇವೆ. ನಾವೀಗ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಕನ್ವರ್ಟ್ ಆಗಿದೆ. ಅಂದರೆ ಎರಡನೇ ಎರಡು ಫ್ಲೋರಿದ್ದು ಶೋರೂಮನ್ನು ಇವತ್ತು ರಿನೋವೇಟ್ ಮಾಡ್ತಾ ರಿನೋಗ್ರೇಷನ್ ಮಾಡ್ತಿದ್ದೇವೆ. ಹಾಗೆಯೇ ನಮ್ಮದು ಟೋಟಲ್ ಆಗಿ joyalukkas ಬಗ್ಗೆ ಹೇಳೋದಾಗಿದ್ದರೆ ಒನ್ ಸೆವೆಂಟಿ ಫೈವ್ ಶೋರೂಮ್ಸ್ ಇದೆ. ಅಪ್ಕಮಿಂಗ್ ಇಯರ್ ಎಂಡಲ್ಲಿ ನಾವು ಟೂ ಹಂಡ್ರೆಡ್ ಶೋರೂಮ್ಸ್ ನಮ್ಮದು ಓಪನ್ ಮಾಡ್ತೇವೆ ಆಲ್ ಅರೌಂಡ್ ವರ್ಲ್ಡ್. ಈಗ ಲೆವೆನ್ ಕಂಟ್ರೀಸಲ್ಲಿದೆ, ಇನ್ನು ತರ್ಟೀನ್ ಕಂಟ್ರಿಯಲ್ಲಿ ಎಕ್ಸ್ಪೆಂಡ್ ಆಗ್ತೇವೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡಲ್ಲಿ ಹೊಸ ಶೋರೂಮನ್ನು ನಾವು ಓಪನ್ ಮಾಡೋದು ಪ್ಲ್ಯಾನಲ್ಲಿ ಸಹ ಇದ್ದೇವೆ. ಸೊ ಎಲ್ಲರೂ ಈಗ ಈಗ ಈ ರಿನೋ ರಿನೋವೇಷನ್ದು ಆಫರ್ ಅಂತ ಹೇಳಿದರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದೇವೆ ಮೇಕಿಂಗ್ ಚಾರ್ಜಸಲ್ಲಿ. ಈ ಆಫರ್ ಇನ್ನು Fifth ತನಕ ಇದೆ, ನೆಕ್ಸ್ಟ್ ಮಂತ್ ತನಕ. ಸೊ ಎಲ್ಲರೂ ಬಂದು ಈ ಆಫರನ್ನು ನೀವು ಬೆನಿಫಿಟ್ ತಗೊಳ್ಬೇಕು. Okay, thank you. ಇವತ್ತು ನಮ್ಮದು ಹಾಸನ ಬ್ರಾಂಚ್ ರಿನೋವೇಟ್ ಮಾಡಿದ್ದೇವೆ. ಅಂದರೆ ನಾವು ಟೆನ್ ಇಯರ್ಸಿಂದ ಹಾಸನದಲ್ಲಿದ್ದೇವೆ. ನಾವೀಗ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಕನ್ವರ್ಟ್ ಆಗಿದೆ. ಅಂದರೆ ಎರಡನೇ ಎರಡು ಫ್ಲೋರಿದ್ದು ಶೋರೂಮನ್ನು ಇವತ್ತು ರಿನೋವೇಟ್ ಮಾಡ್ತಾ ರಿನೋಗ್ರೇಷನ್ ಮಾಡ್ತಿದ್ದೇವೆ. ಹಾಗೆಯೇ ನಮ್ಮದು ಟೋಟಲ್ ಆಗಿ ಜೋಯಾಲುಕ್ಕಾಸ್ ಬಗ್ಗೆ ಹೇಳೋದಾಗಿದ್ದರೆ ಒನ್ ಸೆವೆಂಟಿ ಫೈವ್ ಶೋರೂಮ್ಸ್ ಇದೆ. ಅಪ್ಕಮಿಂಗ್ ಇಯರ್ ಎಂಡಲ್ಲಿ ನಾವು ಟೂ ಹಂಡ್ರೆಡ್ ಶೋರೂಮ್ಸ್ ನಮ್ಮದು ಓಪನ್ ಮಾಡ್ತೇವೆ ಆಲ್ ಅರೌಂಡ್ ವರ್ಲ್ಡ್. ಈಗ ಲೆವೆನ್ ಕಂಟ್ರೀಸಲ್ಲಿದೆ, ಇನ್ನು ತರ್ಟೀನ್ ಕಂಟ್ರಿಯಲ್ಲಿ ಎಕ್ಸ್ಪೆಂಡ್ ಆಗ್ತೇವೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡಲ್ಲಿ ಹೊಸ ಶೋರೂಮನ್ನು ನಾವು ಓಪನ್ ಮಾಡೋದು ಪ್ಲ್ಯಾನಲ್ಲಿ ಸಹ ಇದ್ದೇವೆ. ಸೊ ಎಲ್ಲರೂ ಈಗ ಈಗ ಈ ರಿನೋ ರಿನೋವೇಷನ್ದು ಆಫರ್ ಅಂತ ಹೇಳಿದರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದೇವೆ ಮೇಕಿಂಗ್ ಚಾರ್ಜಸಲ್ಲಿ. ಈ ಆಫರ್ ಇನ್ನು ಫಿಫ್ತ್ ತನಕ ಇದೆ, ನೆಕ್ಸ್ಟ್ ಮಂತ್ ತನಕ. ಸೊ ಎಲ್ಲರೂ ಬಂದು ಈ ಆಫರನ್ನು ನೀವು ಬೆನಿಫಿಟ್ ತಗೊಳ್ಬೇಕು. Okay, thank you. ಇವತ್ತು ನಮ್ಮದು ಹಾಸನ branch.
Good evening, Hassan. So we are extended our store because we have, I think, one seventy-five store around the world in eleven countries, and this year we are planning two hundred stores in thirteen countries. So we, uh, Hassan, we made it very big store and with big parking, a lot of stock, variety collections, and everything is there. And fifty percent offer is going on for the Hassan. And you can see the collections and amb- ambience, uh, car parking, everything is available here. Please come and visit and uh, experience. Good evening, Hassan. So we are extended our store because we have, I think, one seventy-five store around the world in eleven countries, and this year we are planning two hundred stores in thirteen countries. So we, uh, Hassan, we made it very big store and with big parking, a lot of stock, variety collections, and everything is there. And fifty percent offer is going on.